ಕಗ್ಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 11 ಎಕರೆ ಗ್ರಾಮ ಠಾಣೆ ಜಾಗ ಒತ್ತುವರಿ ಅಕ್ರಮವಾಗಿ ಗ್ರಾಮ ಠಾಣಾ ಜಾಗ ತೆರವು ಮಾಡಲು ಒತ್ತಾಯ. ಸರ್ಕಾರಿ ಜಾಗದಲ್ಲಿ ರಸ್ತೆ ಅಡ್ಡಗಟ್ಟಿದ ವ್ಯಕ್ತಿಗಳ ಜಮೀನಿನಲ್ಲಿ ರಸ್ತೆ ಬಿಡಿಸಿದ ತಹಶೀಲ್ದಾರ್. ಕೆಆರ್ ನಗರ ತಾಲೂಕಿನ ಕಾಮೇನಹಳ್ಳಿ ಗ್ರಾಮದಲ್ಲಿ ಘಟನೆ. ದಾಖಲಾತಿ ಪರಿಶೀಲನೆ ನಡೆಸಿ ಅಕ್ರಮ ಜಾಗ ತೆರವು ಮಾಡಿಸಲಾಗುವುದು. ಅಲ್ಲಿ ತನಕ ಯಥಾಸ್ಥಿತಿ ಕಾಪಾಡಲು ಸೂಚನೆ.
ಹಳೆ ಗ್ರಾಮ ಠಾಣ ಹಂಗೆ ಐತೆ. ಆದರೆ ಈಗ ತಹಸೀಲ್ದಾರು, EO ಸಾಹೇಬರೆಲ್ಲ ಬಂದು ನಮಗೆ ಒಂದು ಅವರ ಹಿಡುವಳಿ ಭೂಮಿಲಿ ರೋಡ್ ಬಿಡಿಸ್ಕೊಟ್ಟಿದ್ದಾರೆ. ಮುಂದಿನ ದಿವಸದಲ್ಲಿ ನಾವು ದುರಸ್ತಿ ಅವ್ರಿಗೆ ಅವಾರ್ಡ್ರ್ ಕಾಪಿ ಇಲ್ಲ, ಇನ್ನೂ ಇಲ್ಲಿವರೆಗಂಟು ಕೊಟ್ಟಿಲ್ಲ ಅವರು. ಅವರು ಮುಂದೆ ಕೊಟ್ಟ ಮೇಲೆ ಅವ್ರಿಗೆ ದುರಸ್ತಿ ಮಾಡಿಕೊಡ್ಬೇಕಾದ್ರೆ ನಿಮ್ಮ ನಿಮ್ಮ ಸರ್ವೆ ನಂಬರ್ಗೆ ಎಲ್ಲರ ಭೂಮಿಗೂ ಆ ದುರಸ್ತಿ ಒಳಗಡೆ ಗ್ರಾಮ ಠಾಣದ ಒಳಗಡೆ ರೋಡ ಮುಂಜಾರತಿ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ ಇವತ್ತು.
ಹಿಂದಿನ ಜನ್ರೇಷನ್ ನಿಮ್ಮ ತಂದೆಯವ್ರ ಕಾಲ, ನಿಮ್ಮ ತಂದೆಯವ್ರ ಕಾಲದಲ್ಲೂ ಇಬ್ಬರು ಸಹ ಪೊಸಿಷನ್ ಇದ್ರಿ, ಆಯಿತು.
ನಮ್ಮ ತಂದೆಯವ್ರ ಕಾಲದ, ಅವ್ರ ತಾತನ ಕಾಲ. ಹೌದು ಹೌದು
ಅವ್ರ ದಾಖಲಾತಿ ನಾವು ಪರಿಶೀಲನೆ ಮಾಡ್ತೀವಿ. ಒಂದು ವಿಚಾರ, ನಿಮ್ಮ ದಾಖಲಾತಿ ಏನಿದೆ ನಿಮ್ಮದು ಪಕ್ಕಾ ದಾಖಲಾತಿ.
ಹೌದು ಸರ್.
ಯಾಕೆ ನಮಗೂ 1950s ನೀವು ಕೊಡ್ತಾ ರೆಕಾರ್ಡ್ಸು ನಮ್ಮ ಹತ್ರ, ನಮ್ಮ ಆಫೀಸಲ್ಲೂ ಕಚೇರಿ ಸಹ ನೀವು ಕೊಡ್ತಾ ಡಾಕ್ಯುಮೆಂಟ್ಸು ನಮ್ಮ ಹತ್ರ ಇಲ್ಲ.
ಅಲ್ಲ ಸರ್, ಇನ್ನೂ ಇದು ಮಾಡಿ ಸರ್,
ಅದಕ್ಕೆ ಅಧಿಕೃತವಾದ ದಾಖಲಾತಿ ಬೇಕು ನಮಗೆ.
ನೋಡಿ ಸರ್, ನೋಡಿ ಸರ್, ನೋಡಿ.
ಈಗ ಅವರು ಈಗ ದುರಸ್ತಿ ಕೇಳಿ ನಮ್ಗೆ ಅರ್ಜಿ ಹಾಕೊಂಡವ್ರೆ, ಅದು ಸಹ ಪ್ರೋಸೆಸ್ ಮಾಡಲಿಕ್ಕೆ ಅವ್ರು ನಮ್ಮ ಹತ್ರ ಏನು ದಾಖಲಾತಿ ಸಹಿತ ಅಗತ್ಯವಾದ ದಾಖಲಾತಿ, ಪೂರಕವಾದ ದಾಖಲಾತಿ ನಮ್ಮ ಹತ್ರ ಇಲ್ಲ. ಹಾಗಾಗಿ ನಾವೀಗ ಅವ್ರ ಓನರ್ಶಿಪ್ಪನ್ನು ನಾವು ಪ್ರಶ್ನೆ ಮಾಡಲಿಕ್ಕೂ ಸಹ ಅವ್ರ ಹತ್ರ ಏನಿದೆ ಅದನ್ನು ನಮ್ಮ ಹತ್ರ ಅಧಿಕೃತವಾಗಿ ಸಿಗೋ ತನಕ ನಾವು ಸಹ ಅದನ್ನು ನಾವು ಒಪ್ಪಲ್ಲ, ಅರ್ಥ ಆಯ್ತಾ? ಅವ್ರು ಏನು ದುರಸ್ತಿ ಕೇಳ್ತಾ ಇದ್ದಾರೆ, ದುರಸ್ತಿ ಬಗ್ಗೆ ಸಹ ನಾವು ಕ್ರಮ ತಗೊಳ್ಳೋಕ್ಕೆ ನಾವು ಅವ್ರಿಗೆ ತಿಳುವಳಿಕೆ ನೋಟಿಸ್ ಕೊಟ್ಟಿದ್ದೀವಿ. ಅವರು ದಾಖಲಾತಿ ಒದಗಿಸ್ಬೇಕು, ಅದಿನ್ನೂ ಪ್ರೋಸೆಸ್ಸಲ್ಲಿದೆ ಒಂದು. ಎರಡನೇ ವಿಚಾರ, ಈಗ ನೀವೇನು ಇವಾಗ ಸದ್ಯಕ್ಕೆ ಯಾವುದೇ ಕಾರಣ ಕೂಡಿ ಶ್ರೀನಿವಾಸ್ ಅವರೇ, ನನ್ನದು ನೀವು ರೈತರೇ, ಅವರು ರೈತರೇ. ಇಲ್ಲಿ ಏನಂತಂದ್ರೆ ಅಮಿಕೇಬಲ್ ಆಗಿ ನೀವು ಅವರು ಬೆಳೆದಂಥ ಬೆಳೆನ ಅವ್ರೇನು ಇದು ಸಾಗಾಟ ಮಾಡ್ಲಿಕ್ಕಾಗಿರ್ಬೋದು, ಯಾವುದೇ ಕಾರಣಕ್ಕೂ ರೈತರು ತೊಂದರೆ ಆಗಬಾರ್ದು, ಇದು ವಿಚಾರ. ಏನು ಶ್ರೀನಿವಾಸ್ ಅವರೇ, ಯಾವುದೇ ರೈತರಿಗೂ ಸಹ ಆ ಬೆಳೆದಂಥ ಬೆಳೆನ ಸಾಗಾಟ ಮಾಡಲಿಕ್ಕೆ ಇಲ್ಲಿ ತೊಂದರೆ ಆಗಬಾರ್ದು ಅನ್ನೋದು ಉದ್ದೇಶ ನಮ್ಮ ಇದು.
ಹೇಳ್ಬಿಡಿ ಸರ್, ಪೂರ್ತಿ ಹೇಳ್ಬಿಡಿ ಸರ್ ಮತ್ತೆ.
ಹಾಗಾಗಿ ನಿಮ್ದು ಏನು ಸೆಟ್ಲ್ ಆಗೋ ತನಕನೂ ಸಹ ನೀವು ಅಮಿಕೇಬಲ್ ಆಗಿ ಸೆಟ್ಲ್ಮೆಂಟ್ ಯಾವ ಥರ ಮಾಡ್ಕೊಂತಾರೆ ನೀವೇ ಹೇಳ್ಬೇಕು ಇಬ್ರು ಈಗ.
ಸರ್ ಈಗ ನೀವು.
Lights, camera. Lights, camera, action.